ಅಜ್ಜ ಅಜ್ಜಿ ಅಪ್ಪ ಅಮ್ಮ ಆಸ್ತಿ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ. ಆದರೆ ಕಾಯಿಲೆಗಳು ನೀವು ಬೇಕೋ ಬೇಡವೋ ಅದು ಖಂಡಿತ ಬಂದೇ ಬರುತ್ತದೆ. ಜಗತ್ತಿನಲ್ಲಿ ಬರುವ ನಾವೇನು ಕಾಯಿಲೆಗಳು ಅಂತ ನೋಡ್ತಾ ಇದ್ದೀವಿ, ಎಲ್ಲ ಆನುವಂಶೀಯ ಕಾಯಿಲೆಗಳೇ. ಅದು ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಅದು ಪ್ರತಿ ಒಂದು ಕಾಯಿಲೆ, ಮಧುಮೇಹ, ಬೊಜ್ಜುತನ, ಥೈರಾಯ್ಡ್ ತೊಂದರೆಗಳು, ಆಸ್ತಮ, ಮಲಬದ್ಧತೆ, PCOD problem ಅನ್ಬೋದು, ಇನ್ಫರ್ಟಿಲಿಟಿ. ನಮ್ಮ ದೇಹ ಅನ್ನೋದು ಒಂದು ಬ್ರಹ್ಮಾಂಡ ಅಂತಾನೆ. ಅದರಲ್ಲಿ ನಡೆಯುವ ವಿಸ್ಮಯಗಳನ್ನು ನಾವು ನೋಡ್ತಾ ಹೋದರೆ, ದೇಹನ ಅರ್ಥ ಮಾಡ್ಕೊಂಡ್ರೆ ಬ್ರಹ್ಮಾಂಡನ ಅರ್ಥ ಮಾಡ್ಕೊಂಡಷ್ಟೇ ಅದು ದೇಹದ ಒಳಗಡೆ ನಡೆಯುತ್ತೆ. ದೇಹದ ಒಳಗಡೆ 30,000ಕ್ಕೂ ಹೆಚ್ಚು ಜೀನ್ಸ್ಗಳು ಇದೆ, ಅದು ಆಕ್ಟಿವೇಟ್ ಆಗೋದು. ಗಂಡು ಮಗು ಆಗಲಿಲ್ಲ, ಹೆಣ್ಮಗು ಆಗಲಿಲ್ಲ, ಕಪ್ಪಿಗಿದೆ, ಬೆಳ್ಳಕ್ಕಿದೆ, ಹಾಗೆ ಅಲ್ಲ, ಮಗು ನಾರ್ಮಲ್ ಆಗಿದೆಯಾ, ಆರೋಗ್ಯವಾಗಿ ಹುಟ್ಟಿದ್ಯಾ, IQ ಸರಿ ಇದೆಯಾ, ಸಾಕು.
ಅಷ್ಟೇ, ಆರೋಗ್ಯವಾಗಿ ಹುಟ್ಟಿದ್ಯಾ, ಸಾಕಪ್ಪ ಸಾಕು.
ಇವತ್ತು ಸಾಧನೆ ಏನಾದರೂ ಮಾಡ್ತಿದ್ದೀವಿ ಅಂತ ಕನ್ಸಿಡರ್ ಮಾಡಬೇಕು ಅಂದರೆ ಆರೋಗ್ಯವಾಗಿದ್ರೆ ಅದೇ ಸಾಧನೆ ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ಈ ಆರೋಗ್ಯ ಅಂತ ಬಂದಾಗ ಚಿಕ್ಕ ಚಿಕ್ಕ ವಯಸ್ಸಿಗೆ ಡಯಾಬಿಟೀಸ್ ಬಂದ್ಬಿಟ್ಟಿದೆ, ಛೆ ಪಾಪ, ಥೈರಾಯ್ಡು, ಕ್ಯಾನ್ಸರು ಅಂತೆಲ್ಲ ನೋಡ್ತೀವಿ. ಚಿಕ್ಕ ವಯಸ್ಸಿಗೆ ಎಷ್ಟೋ ಜನ ಪ್ರಾಣ ಕೂಡ ಕಳ್ಕೊಳ್ಬೇಕಾದ ಪರಿಸ್ಥಿತಿ ಬಂದಿದೆ. ಯಾಕೆ ಇಷ್ಟು ಚಿಕ್ಕ ವಯಸ್ಸಿಗೆ ಹೀಗಾಗ್ತಾ ಇದೆ, ಕೇಳಿಲ್ದೇ ಇರೋ ರೋಗಗಳೆಲ್ಲ ಕೇಳ್ತಾ ಇದೀವಲ್ಲ ಅಂತ ಅನ್ನೋದಾದ್ರೆ ಇದಕ್ಕೆ ಮೂಲ ಕಾರಣ ಏನು? ಒಂದು ಸಣ್ಣ ನೆಗ್ಲಿಜೆನ್ಸ್, ನಮ್ಮ ಬಾಡಿ ಮೇಲೆ, ನಮ್ಮ ಆರೋಗ್ಯದ ಮೇಲೆ ನಾವು ತೋರಿಸುವಂತಹ ಒಂದು ಸಣ್ಣ negligence, taken for granted attitude ಇದೆಯಲ್ಲ, ಅದು ಇವತ್ತು ನಾವೇನೇ ಸಫರ್ ಮಾಡ್ತಿದ್ರು ಅಥವಾ ನಮ್ಮ ಮುಂದಿನ ಜನ್ರೇಷನ್ಸ್ ಏನಾದರೂ ಸಫರ್ ಮಾಡಿದ್ರೆ ಆ ಸಣ್ಣ ನೆಗ್ಲಿಜೆನ್ಸ್ ಕಾರಣ ಅಂತ ಹೇಳ್ತಾರೆ ನಮ್ಮ ಇವತ್ತಿನ ಕಾನ್ವರ್ಸೇಷನ್ ಅಲ್ಲಿ ಪಾಡ್ಕಾಸ್ಟ್ ಇರುವಂತಹ ಹೆಲ್ತ್ ಎಕ್ಸ್ಪರ್ಟ್. ಹೆಲ್ತ್ ಎಕ್ಸ್ಪರ್ಟ್ ಅಂತಂದ್ರೆ ಅವರು ನಮ್ಮ ಮೈಸೂರು ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯ ಮೈಸೂರು ಯೂನಿವರ್ಸಿಟಿ ಏನಿದೆ ಅಲ್ಲಿ ಜೆನೆಟಿಕ್ಸ್ ಅಂಡ್ ಜಿಯೋನೋಮಿಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಚೇರ್ಪರ್ಸನ್, ಅಧ್ಯಕ್ಷರಾಗಿದ್ದಾರೆ ಡಾಕ್ಟರ್ ಸುತ್ತೂರು ಎಸ್ ಮಾಲಿನಿ ಅವರು. 24 ವರ್ಷಗಳ ಅವರ ಟೀಚಿಂಗ್ ಪ್ರೊಫೆಷನ್, ಅವರ ಸಂಶೋಧನೆ, ಅವರು ಎಷ್ಟು ಪುಸ್ತಕಗಳು, ಆರ್ಟಿಕಲ್ಗಳನ್ನ ಬರೆದಿದ್ದಾರೆ, ಇನ್ ಡೀಟೇಲ್ ಆಗಿ ಅವರು ನಮ್ಮ ಜೊತೆಗೆ ಇವತ್ತು ಮಾತಾಡಿದ್ದಾರೆ. ನಾವು ಒಂದ್ ಹೊತ್ತು ಏನಾದರೂ ಹೊರಗಡೆ ಹೋಗಿ ತಿಂತೀವಿ ಏನಾದರೂ ಒಂದು ಜಂಕ್ ಫುಡ್ನ ಅಂದ್ರೆ, ಆ ಒಂದ್ ಹೊತ್ತು ನಾವು ತೋರಿಸುವ ನೆಗ್ಲಿಜೆನ್ಸ್ ಎಷ್ಟು ಕೆಟ್ಟದಾದ ಪರಿಣಾಮ ಬೀರಬಹುದು, ಅದು ಆಕ್ಚುಲಿ ಒಂದು ಭಯಾನಕವಾದ ಪರಿಸ್ಥಿತಿಯನ್ನ ಮುಂದೆ ತಂದೊಡ್ಡುತ್ತೆ ನನ್ನ ಹೇಳಿದ್ದಾರೆ. ಅಂದ್ರೆ ಆನುವಂಶಿಕ ಕಾಯಿಲೆಗಳು ಅಂತ ಹೇಳ್ತೀವಿ, ಜೆನೆಟಿಕ್ ಡಿಸಾರ್ಡರ್, ಅಥವಾ ನಾವು ಇವತ್ತು ನೋಡ್ತಾ ಇರುವಂತಹ ಕ್ಯಾನ್ಸರ್. ನಾನು ಇನ್ನೂ ಒಂದು ವಿಡಿಯೋದಲ್ಲಿ ನೋಡಿದೆ, ಇವತ್ತು ಇಬ್ಬರಲ್ಲಿ ಒಬ್ರಿಗೆ ಕ್ಯಾನ್ಸರ್ ಇರುತ್ತಂತೆ, ಪ್ರತಿ ಮನೆಯಲ್ಲಿ ಒಬ್ರಿಗೆ ಕ್ಯಾನ್ಸರ್ ಆಗುತ್ತೆ ಅಂತ. ಅದಕ್ಕೆ ಕಾರಣ ಏನು, ಎಲ್ಲಿ ತಪ್ಪಾಗ್ತಾ ಇದೆ? ಇನ್ಫ್ಯಾಕ್ಟ್ ಪ್ರೊಫೆಸರ್ ಮಾಲಿನಿ ಅವರ ರಿಸರ್ಚ್ನ ಯುನೀಕ್ನೆಸ್ ಏನಂತ ಹೇಳಿದ್ರೆ, ಅವರು ಮಾಲಿಕ್ಯುಲಾರ್ ಲೆವೆಲ್, ಸೆಲ್ಯುಲಾರ್ ಲೆವೆಲಲ್ಲಿ ಒಂದು ಸೆಲ್ ಒಳಗಡೆ ಒಂದು ನ್ಯೂಕ್ಲಿಯಸ್ ಅಂತ ಏನಿದೆಯಲ್ಲ ಅದರ ಲೆವೆಲ್ಗೆ ಹೋಗಿ ಅವರು ರಿಸರ್ಚನ್ನು ಮಾಡಿದ್ದಾರೆ. ಒಂದೊಂದು ವಂಶದಿಂದ ಈ ಜನ್ರೇಷನಿಂದ ನೆಕ್ಸ್ಟ್ ಜನ್ರೇಷನಲ್ಲಿ ಯಾವ ಅಭ್ಯಾಸದಿಂದ ಆ ಮಾಲಿಕ್ಯುಲರ್ ಲೆವೆಲಲ್ಲಿ ಏನು ಬದಲಾವಣೆಗಳಾಯಿತು, ಅದು ಕೆಟ್ಟ ಪರಿಣಾಮ ಬೀರ್ತಾ ಅಥವಾ ಚೆನ್ನಾಗಾಯ್ತಾ, ಇದನ್ನ ಸಂಶೋಧನೆ ಮಾಡಿರೋದೇ ಇವರ ಸ್ಪೆಷಾಲಿಟಿ. ಪರ್ಟಿಕ್ಯುಲರ್ಲಿ ಇವರು ಕನ್ನಡದಲ್ಲಿ ಈ ವಿಚಾರಗಳನ್ನ ಪ್ರಕಟಿಸಿರೋದು ಪುಸ್ತಕಗಳ ರೂಪದಲ್ಲಿ ಇವರ ಯುನೀಕ್ನೆಸ್. ಒಬ್ಬ ಮಹಾನ್ ಮೇಧಾವಿ ಜೊತೆ ಇವತ್ತು ನಾವು ಮಾತಾಡ್ತೀವಿ.
ನಮ್ಮ ಹೆಲ್ತ್ನ ಎಷ್ಟು ಕೇರ್ ಮಾಡಬೇಕು, ನಮ್ಮ ಬಾಡಿನ ಹೇಗೆ ಇವತ್ತಿನ ಜನರೇಷನ್ ಅಬ್ಯೂಸ್ ಮಾಡ್ಕೋತಾ ಇದೀವಿ. ಇವತ್ತಿಂದ ಒಂದು 2-3 ಜನರೇಷನ್ ಮುಂದೆ ಹೋದ್ರೆ ಹುಟ್ಟಿದ ತಕ್ಷಣ ಕಾಯಿಲೆಯಿಂದ ಹುಟ್ಟೋಗಳೇ ಮಕ್ಕಳು ಆಗಬಹುದು ಅನ್ನೋ ಒಂದು ಸಂಭಾವನೆ ಇದೆ ಅಂತ ಕೂಡ ಹೇಳ್ತಾರೆ. ತುಂಬಾ ಇಂಟ್ರೆಸ್ಟಿಂಗ್ ವಿಚಾರಗಳಿದೆ. ಅಂಡ್ ನಾವು ಸುಮಾರು 2 ಗಂಟೆ ಕಾಲ ಮಾತಾಡಿದೀವಿ. ಅಕಸ್ಮಾತ್ ನೀವು 2 ಗಂಟೆ ಕಾಲ ಒಟ್ಟಿಗೆ ಹಾಕಿ ಕೆಲಸದ ಒತ್ತಡದಿಂದ ಮಿಸ್ ಆಗ್ಬಿಟ್ರೆ ನಿಮಗೆ ಅನ್ನೋ ಕಾಳಜಿಯಿಂದ ಅದನ್ನ ಚಿಕ್ಕ ಚಿಕ್ಕ ಎಪಿಸೋಡ್ಗಳಾಗಿ ಮಾಡ್ತಾ ಇದೀವಿ. Don't miss to watch. And ಇದು ನಿಮಗೆ ತುಂಬಾ ವರ್ತ್ ಅನ್ಸ್ತು ಅಂತ ಹೇಳಿದ್ರೆ ಮರೀದೇನೆ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬರ್ಶಿಪ್ ಜಾಸ್ತಿ ಆದ್ರೆ ಇನ್ನೊಂದಷ್ಟು ಎಮಿನೆಂಟ್ ಪರ್ಸನಾಲಿಟೀಸ್, ಎಕ್ಸ್ಪರ್ಟ್ಸ್ನ ಕರ್ಕೊಂಡು ಬಂದು ಆ ವಿಚಾರಗಳನ್ನ ನಿಮಗೆ ತಲುಪಿಸೋ ಪ್ರಯತ್ನವನ್ನ ನಾವು ಮಾಡ್ತೀವಿ. ಈಗ ಆರಾಮಾಗಿ ಈ ಕಾನ್ವರ್ಸೇಷನ್ನ ರಿಲ್ಯಾಕ್ಸ್ ಆಗಿ ನೋಡಿ, ಅರ್ಥ ಮಾಡ್ಕೊಳ್ಳಿ, ಆರೋಗ್ಯವಾಗಿರಿ. ಇತ್ತೀಚೆಗೆ ತುಂಬಾ ಜನನ್ನ ಕಾಡ್ತಾ ಇರುವಂತಹ ಒಂದು ಸಮಸ್ಯೆ ಅಥವಾ ಅರ್ಥನೇ ಆಗದೆ ಇರುವಂತಹ ಒಂದು ಸಮಸ್ಯೆ ಅಂದ್ರೆ ಅನುವಂಶೀಯ ಕಾಯಿಲೆಗಳು ಅಂತೀವಿ, ಜೆನೆಟಿಕ್ ಡಿಸಾರ್ಡರ್ ಅಂತೀವಿ. ನಿಮ್ಮ ಸ್ಪೆಷಲೈಸೇಷನ್ ಅದೇ. ಸೊ ಈ ಜೆನೆಟಿಕ್ ಡಿಸಾರ್ಡರ್ ಅಂದ್ರೆ ಏನು, ಯಾಕಾಗತ್ತೆ ಮೇಡಮ್?
ಸೊ ಮೊದಲನೇದಾಗಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆರೋಗ್ಯವೇ ಭಾಗ್ಯ ಅಂತ ಅಂತೀವಿ. ಅಂದ್ರೆ ಆರೋಗ್ಯ ಇದ್ರೆ ಇನ್ನ ಎಲ್ಲದೂ ನಮ್ಮ ಹತ್ರ ಇದೆ ಅಂತಾನೆ ಅರ್ಥ ಮಾಡ್ಕೋಬಹುದು.
ಹೌದು.
ಅದರಲ್ಲೂ ಮುಖ್ಯವಾಗಿ ಈಗ ನೀವು ಕೇಳಿದ ಪ್ರಶ್ನೆ ಜೆನೆಟಿಕ್ ಡಿಸಾರ್ಡರ್ಸ್ ಅಂತ ಅಂದ್ರಿ ಅಲ್ವಾ, ಆನುವಂಶೀಯ ಕಾಯಿಲೆಗಳು ಅಂತ ನಾವು ಅದನ್ನ ಕರಿತೀವಿ. ಹಾಗಾದ್ರೆ ಏನು ಅಂತ ನಾವು ನೋಡೋದಾದ್ರೆ, ಜಗತ್ತಿನಲ್ಲಿ ಬರುವ ನಾವ್ ಏನು ಕಾಯಿಲೆಗಳು ಅಂತ ನೋಡ್ತಾ ಇದೀವಿ ಎಲ್ಲ ಆನುವಂಶೀಯ ಕಾಯಿಲೆಗಳೇ. ಅದು ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಅದು ಪ್ರತಿ ಒಂದು ಕಾಯಿಲೆ, ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಮಧುಮೇಹ, ಬೊಜ್ಜುತನ, ಥೈರಾಯ್ಡ್ ತೊಂದರೆಗಳು, ಆಸ್ತಮ, ಮಲಬದ್ಧತೆ, ಆಮೇಲೆ ನೀವ್ ಏನೇ ಹೇಳಿ PCOD problem ಅನ್ಬೋದು, ಇನ್ಫರ್ಟಿಲಿಟಿ, ಇದೆಲ್ಲ ಈ ತರದೆಲ್ಲ ಒಂದು ಇದನ್ನ ಬಹುವಿಧದ ಅಸ್ವಸ್ಥತೆ ಅಂತೀವಿ, ಕ್ಯಾನ್ಸರ್, ಬಂಜೆತನ, ಇದರ ಜೊತೆಗೆ ಇನ್ನೂ ಒಂದಷ್ಟು ಕಾಯಿಲೆಗಳಿದೆ. ಎಲ್ಲ ಕಾಯಿಲೆಗಳು ಏನು ಕಾಯಿಲೆ ಅಂತ ನೀವು ಅಂತೀರಾ, ಕೆಮ್ಮು, ಜ್ವರ ಅಥವಾ ಏನೋ ಒಂದು ಲೂಸ್ ಮೋಷನ್, ಅದು ಬಿಟ್ಟು ಇನ್ನು ಎಲ್ಲಾ ಕಾಯಿಲೆಗಳು ಆನುವಂಶೀಯ ಕಾಯಿಲೆಗಳೇ.
ನೀವ್ ಹೇಳ್ತಾ ಇರೋದ್ ನೋಡಿದ್ರೆ ನಾವ್ ಎಷ್ಟು ಸೀರಿಯಸ್ ಆಗಿರ್ಬೇಕಂದ್ರೆ ನಾವು ಮಾಡೋ ಒಂದು ಸಣ್ಣ ತಪ್ಪು ಇನ್ನು ಎಷ್ಟು ಜನರೇಷನ್ ಪರಿಣಾಮ ಬೀರ್ಬೋದು.
ಖಂಡಿತ. ಹಾಗಾಗಿ ಆನುವಂಶೀಯ ಕಾಯಿಲೆ ಅಂದ್ರೆ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ, ಅಜ್ಜ ಅಜ್ಜಿಯಿಂದ ಮಕ್ಕಳಿಗೆ, ಮಕ್ಕಳಿಂದ ಮೊಮ್ಮಕ್ಕಳಿಗೆ, ಹೀಗೆ ಬರುವುದ ಕಾಯಿಲೆನ ನಾವು ಆನುವಂಶೀಯತೆ ಅಂದ್ರೆ ಜನರೇಷನ್ ಟು ಜನರೇಷನ್, ತಲತಲಾಂತರದಿಂದ ಬರುವ ಕಾಯಿಲೆಗಳು ಆನುವಂಶೀಯ ಕಾಯಿಲೆಗಳು. ಅದಕ್ಕೆ ನಾನು ಹೇಳ್ತೀನಿ, ಅಜ್ಜ ಅಜ್ಜಿ ಅಪ್ಪ ಅಮ್ಮ ಆಸ್ತಿ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ, ಆದ್ರೆ ಕಾಯಿಲೆಗಳು ನೀವು ಬೇಕೋ ಬೇಡವೋ ಅದು ಖಂಡಿತ ಬಂದೇ ಬರುತ್ತದೆ, whether you like it or not.
ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ, ಅಜ್ಜಿ ತಾತಂದ್ರ ಆಸ್ತಿ ಮಾಡದೆ ಆದ್ರೂ ಪರವಾಗಿಲ್ಲ, ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ, ಮಕ್ಕಳು ಮೊಮ್ಮಕ್ಳು ಅಟ್ಲೀಸ್ಟ್ ಅವರು ಜೆನೆಟಿಕಲಿ ಕ್ಯಾರಿ ಆಗುವಂತ ಕಾಯಿಲೆಗಳನ್ನ ಅವಾಯ್ಡ್ ಮಾಡ್ಬೋದು ಅಲ್ವಾ?
ಹೌದು
ಓ ಮೈ ಗಾಡ್. ಈ ಅನುವಂಶೀಯ ಕಾಯಿಲೆಗಳು ಅಂದ್ರಲ್ಲ, ಅದ್ರಲ್ಲಿ ಏನಾದ್ರೂ ಕ್ಲಾಸಿಫಿಕೇಶನ್ಸ್ ಅಂತಿದ್ಯಾ?
ಹೌದು. ಈಗ ಆನುವಂಶೀಯ ಕಾಯಿಲೆಗಳನ್ನ ಮೊದಲನೇ ಬಾರಿಗೆ ಪ್ರೊಫೆಸರ್ ಮೆಕ್ಯಾಶಿಕ್ ಅಂತ ಒಬ್ರು ಫಿಸಿಷಿಯನ್ ಅವರು, ಅವ್ರೇನ್ ಮಾಡಿದ್ರು, ಈಗ ಕಾಯಿಲೆಗಳನ್ನೆಲ್ಲ ನೋಡ್ತಾ ಇದ್ರಲ್ಲ, ಅದನ್ನೆಲ್ಲ ನೋಡಿ ಅವ್ರೇನ್ ಮಾಡಿದ್ರು, ಎಲ್ಲಾ ಕಾಯಿಲೆಗಳನ್ನು ಒಂದು ಡೇಟಾ ಬೇಸ್ ತರ ಮಾಡಿದ್ರು, ಕ್ಲಾಸಿಫಿಕೇಶನ್ ಮಾಡಿದ್ರು. ಅವ್ರ ಪ್ರಕಾರ ಸುಮಾರು 15,000ಕ್ಕೂ ಹೆಚ್ಚಿನ ಕಾಯಿಲೆಗಳು ಆನುವಂಶೀಯ ಕಾಯಿಲೆಗಳು. 15,000 ಅಂದ್ರೆ ಈಗ ನಾವ್ ಏನು ಕಾಯಿಲೆ ಅಂತ ನಾವು ನೋಡ್ತೀವಿ, irritable bowel syndrome, autoimmune disorder, alopecia, ನೀವೇನ್ ಹೇಳಿ, ಹೈಪರ್ ಟೆನ್ಷನ್, ಕಾರ್ಡಿಯಾಕ್ ಪ್ರಾಬ್ಲಮ್, ನೀವು ಯಾವುದೇ ಕಾಯಿಲೆ ಹೇಳಿದ್ರು ನಾನು ಹೇಳೋದು ಆನುವಂಶೀಯ ಕಾಯಿಲೆಗಳು ಅಂತ.
ಎಂತ ನಂಬರ್ ಅದು? ಹಾ ಹಾ ಹೌದು. ಹಾ
ಕಾರಣ ಏನಂದ್ರೆ ಆ ಜೀನ್ಸ್ಗಳು ಏನಿದೆ ಅದು ನಮ್ಮ ಹಿರಿಯರಿಂದ ನಮಗ್ ಬಂದಿದೆ.
ಹ್ಮ್
ಕೆಲವು ಕಾಯಿಲೆಗಳಿಗೆ ಒಂದು ಲೋಡೆಡ್ ಗನ್ ತರ, ಆಲ್ರೆಡಿ ಗನ್ ಲೋಡ್ ಆಗ್ಬಿಟ್ಟಿದೆ, ಟ್ರಿಗರ್ ಇರುತ್ತದು, ನಾವು ಟ್ರಿಗರ್ ಒತ್ತಿದ ತಕ್ಷಣ ಅದು ಕಾಯಿಲೆ ಬರುತ್ತೆ ಅಂತ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಅವ್ರೇನ್ ಮಾಡಿದ್ರು, ಈ 15,000 ಏನು ಆನುವಂಶಿಕ ಕಾಯಿಲೆ ಇದೆ ಅದನ್ನ ಕ್ಲಾಸಿಫಿಕೇಶನ್ ಮಾಡಿದ್ರು, ಹಲವಾರು ವಿಧಗಳಾಗಿ ವರ್ಗೀಕರಣ ಮಾಡಿದ್ರು.
ಹ್ಮ್ ಓಕೆ.
ಆ ಮೊದಲನೇದು ಅದನ್ನ ನಾವೇನಂತೀವಿ ಅಂತಂದ್ರೆ ಸಿಂಗಲ್ ಜೀನ್ ಡಿಸಾರ್ಡರ್ ಅಂತೀವಿ.
ಹ್ಮ್
ಸಿಂಗಲ್ ಜೀನ್ ಅಂದ್ರೆ ನಮ್ಮ ದೇಹ ಇದೆಯಲ್ಲ, ನಾನು ಯಾವಾಗ್ಲೂ ಹೇಳ್ತೀನಿ, ನಮ್ಮ ದೇಹ ಅನ್ನೋದು ಒಂದು ಬ್ರಹ್ಮಾಂಡ ಅಂತಾನೆ.
ಹ್ಮ್
ಅದರಲ್ಲಿ ನಡೆಯುವ ವಿಸ್ಮಯಗಳನ್ನ ನಾವು ನೋಡ್ತಾ ಹೋದ್ರೆ, ದೇಹನ ಅರ್ಥ ಮಾಡ್ಕೊಂಡ್ರೆ ಬ್ರಹ್ಮಾಂಡವನ್ನ ಅರ್ಥ ಮಾಡ್ಕೊಂಡಷ್ಟೇ ಅದು ದೇಹದ ಒಳಗಡೆ ನಡೆಯುತ್ತೆ.
<laughs> ಯಪ್ಪ.
ದೇಹದ ಒಳಗಡೆ 30,000ಕ್ಕೂ ಹೆಚ್ಚು ಜೀನ್ಸ್ಗಳು ಇದೆ, ಅದು ಆಕ್ಟಿವೇಟ್ ಆಗೋದು ಪ್ರತಿ ಸಲ.
ಓ,
ಈಗ ನಾವಿಬ್ರು ಮಾತಾಡ್ತಾ ಇದೀವಲ್ವಾ, ಒಂದು 3,000 ರಾಸಾಯನಿಕ ಕ್ರಿಯೆಗಳು ಒಳಗಡೆ ನಡೀತಾ ಇದೆ. ಈಗ ನಾನು ಈಗಲೂ ಸಹ ನೀವು ಮಲ್ಕೊಂಡಿರಿ, ಕೂತಿರಿ, ನಿಂತಿರಿ, ಏನೇ ಮಾಡ್ತಾ ಇದ್ರು ನಮಗ್ ಗೊತ್ತಿಲ್ದಂಗೆ 30,000 ಕೆಮಿಕಲ್ ರಿಯಾಕ್ಷನ್ಗಳಿರುತ್ತೆ, ಲಕ್ಷಾಂತರ ಪ್ರೋಟೀನ್ಗಳು ಇರುತ್ತೆ, ಆಮೇಲೆ ಕೋಟ್ಯಾಂತರ ಎಂಜೈಮ್ಸ್ ಅಂತೀವಲ್ಲ, ಕಿಣ್ವಗಳು.
ಈ ಒಂದು ಪ್ರಾಸೆಸ್ ಅಲ್ಲುವೆ? ಹ್ಮ್ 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 ರೈಟ್.
ನಮಗ್ ಗೊತ್ತೇನ. ಅದಕ್ಕೆ ನಾನು ಅದನ್ನ ಯಾವಾಗ್ಲೂ ಅಂತೀವಿ, ನಮ್ಮ ಮನುಷ್ಯನ ಒಂದು ದೇಹ ಇದೆಯಲ್ಲ, ಅದರಂತ ಕೌತುಕವಾಗಿರೋ ಅಂಥದ್ದು, ರಹಸ್ಯ ಹೊಂದಿರೋ ಅಂಥದ್ದು ಇನ್ಯಾವುದೂ ಇಲ್ಲ.
ಅಂಡ್ ಅದನ್ನ ಕಂಪ್ಲೀಟ್ ಅರ್ಥ ಮಾಡ್ಕೋತೀನಿ ಅಂದ್ರೆ ಒಂಥರ.
ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ಬೇರೆ ಲೆವೆಲ್ಗೆ ಹೊರಟೋಗ್ತೀರಾ, ನೀವು ಒಂಥರ ಆಧ್ಯಾತ್ಮದ ಕಡೆ ಹೊರಟೋಗ್ಬಿಡ್ತೀರಾ. ಇಷ್ಟು ಅದ್ಭುತಗಳಿದೆಯಾ ನಮ್ಮಲ್ಲಿ ಅಂತ ನಮಗ್ ಗೊತ್ತಾದ್ರೆ ಹೇಗ್ ಸಾಧ್ಯ ಅಂತ ಒಂದು ಪ್ರಶ್ನೆ ನಮಗ್ ಬಂದ್ಬಿಡುತ್ತೆ.
ಹ್ಮ್ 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 ನಿಜ ನಿಜ ನಿಜ.
ಹಾಗಾಗಿ ಇಷ್ಟನ್ನ ನಾವೇನ್ ಮಾಡಿದೀವಿ, ಕ್ಲಾಸಿಫೈ ಮಾಡ್ತಾ ಬಂದಿದೀವಿ.
ಓಕೆ.
ಮೊದಲನೇದಾಗಿ ದೇಹ ಇದೆಯಲ್ಲ, ನಮ್ಮ ದೇಹ ಕೋಟಿ ಕೋಟಿ ಜೀವಕೋಶಗಳು ದೇಹದ ಒಳಗಡೆ ಇದೆ.
ಹ್ಮ್ ರೈಟ್.
ನಮ್ಮ ಹೃದಯ ಆಗ್ಬೋದು, ಶ್ವಾಸಕೋಶ ಆಗ್ಬೋದು, ಮೆದುಳು ಆಗ್ಬೋದು, ಇವೆಲ್ಲದನ್ನು ಜೀವಕೋಶಗಳಿದೆ.
ಹ್ಮ್
ಮೆದುಳಿನಲ್ಲಿ ನರಕೋಶ ಅಂತೀವಿ, ಹೃದಯದಲ್ಲಿ ಕಾರ್ಡಿಯೋಮಯೋಸೈಟ್ಸ್ ಅಂತೀವಿ, ಅಂದ್ರೆ ಹೃದಯದ ಜೀವಕೋಶ, ಲಂಗ್ಸ್ ಅಲ್ಲಿ ಹಿಂಗೆ ಬೇರೆ ಬೇರೆ ಜೀವಕೋಶಗಳಿರುತ್ತೆ.
ಹ್ಮ್ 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 ಓಕೆ.
ಜೀವಕೋಶದ ಮಧ್ಯದಲ್ಲಿ ಒಂದು ನ್ಯೂಕ್ಲಿಯಸ್ ಅಂತ ಇದೆ, ಅದನ್ನ ಕೋಶ ಕೇಂದ್ರ ಅಂತೀವಿ. ಅದರ ಒಳಗಡೆ ಕ್ರೋಮೋಸೋಮ್ಸ್ಗಳು ಇದೆ, ಕ್ರೋಮೋಸೋಮ್ಸ್ ಅಂತ ಅಂತೀವಿ. ಎಲ್ಲಾ ಜೀವಿಗಳು, ಅದು ಬ್ಯಾಕ್ಟೀರಿಯಾ ಆಗ್ಬೋದು, ವೈರಸ್ ಆಗ್ಬೋದು. ವೈರಸ್ ಅದ್ರಲ್ಲಿ ಕ್ರೋಮೋಸೋಮ್ ಅನ್ನಲ್ಲ, DNA direct ಆಗಿ ಹೇಳ್ತೀವಿ, DNA RNA ಅಂತ. ಅದಕ್ಕಿನ್ನ ಎಲ್ಲ ಯುಕ್ಯಾರಿಯೋಟ್ಸ್ ಅಂತೀವಲ್ಲ, ಹೈಯರ್ ಅಂದ್ರೆ ಮನುಷ್ಯ ಆಗ್ಬೋದು, ಪ್ರಾಣಿಗಳು, ಪಕ್ಷಿಗಳು, ಎಲ್ಲದನ್ನು ಈ ತರದ ಎಲ್ಲ ಆರ್ಗನಿಸಮ್ ಅಲ್ಲಿ ಕ್ರೋಮೋಸೋಮ್ ಅಥವಾ ವರ್ಣತಂತುಗಳು ಅಂತ ಇದೆ.
ಹ್ಮ್ ಪಕ್ಷಿಗಳು, ಕ್ರೋಮೋಸೋಮ್ಸ್, X and Y ಇದೆ ಅಲ್ವಾ?
XY ಅದ್ರಲ್ಲಿ ಏನು ಅಂದ್ರೆ ಮನುಷ್ಯನಲ್ಲಿ 46 ಇದೆ, 46 ಇರ್ಬೇಕು, ಅದಕ್ಕಿಂತ ಜಾಸ್ತಿ ಆಗ್ಲೇಬಾರ್ದು.
ಯಾ. ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ 47 ಆದ್ರೂ ಕಾಯಿಲೆ, 45 ಆದ್ರೂ ಕಾಯಿಲೆ, ಎಕ್ಸಾಕ್ಟ್ ನಂಬರು, ಆ ಸಂಖ್ಯೆ ಆಕಾರ ಇದೆಯಲ್ಲ ಅದು ನಿರ್ದಿಷ್ಟ ಅಂತಂತೀವಿ.
ಓ,
ಒಂದು ಚೂರು ಬದಲಾವಣೆ ಅದ್ರಲ್ಲಿ ಆಯ್ತು ಅಂದ್ರೆ ಕಾಯಿಲೆಗಳನ್ನ ನಾವು ನೋಡ್ತೀವಿ.
ಸೊ ಇವಾಗ ನಮ್ಗೆ ಏನಾದ್ರೂ ಇವಾಗ ಥೈರಾಯ್ಡ್ ಇದೆ, ಶುಗರ್ ಇದೆ ಅಂದ್ರೆ ಆ ಕ್ರೋಮೋಸೋಮ್ ನಂಬರ್ಸ್ ವ್ಯತ್ಯಾಸ ಆಗೇ ಇರುತ್ತೆ.
ಇಲ್ಲ, ಕ್ರೋಮೋಸೋಮ್ ನಂಬರ್ ಅಲ್ಲಿ ಬರಲ್ಲ, ಅಲ್ಲಿ ಜೀನ್ ಲೆವೆಲ್ಗೆ ಹೋಗ್ಬೇಕು ನಾವು.
ಓಕೆ,
ಈಗ ಇಲ್ಲಿ ನಾನು ಅದು ವಿಧಗಳನ್ನ ಹೇಳ್ಬಿಡ್ತೀನಿ ಮೊದಲು, ಒಂದು Clarity ಸಿಕ್ಕುತ್ತೆ.
yes please. ಓಕೆ.
ಈಗ ಮೊದಲನೇ ವಿಧ ಏನು ಅಂತಂದ್ರೆ ಸಿಂಗಲ್ ಜೀನ್ ಡಿಸಾರ್ಡರ್ ಅಂತ.
ಹ್ಮ್
ಈಗ ನಾನು ಹೇಳಿದೆ ಅಲ್ವಾ ಕ್ರೋಮೋಸೋಮ್ ಅಂತಿದೆ, ಈ ಕ್ರೋಮೋಸೋಮ್ ಒಳಗಡೆ DNA ಅಂತಿದೆ.
ಹ್ಮ್ ಹ್ಮ್
ಈಗ ಎಲ್ಲರೂ DNA ಬಗ್ಗೆ ಮಾತಾಡ್ತಾರೆ.
ಹೌದು,
ಅದು ಕೋವಿಡ್ ನಂತರ RNA, DNA, Covid ತುಂಬಾ ಪ್ರಚಲಿತ.
ತುಂಬಾ ಪ್ರಚಲಿತ ಆಗಿದೆ.
ಈ ಕೋವಿಡ್ ವೈರಸ್ ಅಲ್ಲಿ RNA virus ಅಂತೀವಿ, RNA ಅಥವಾ DNA ಅಂತ ಅಂತೀವಲ್ಲ, ಇವು ಜೆನೆಟಿಕ್ ಮೆಟೀರಿಯಲ್.
ಹೌದು. ಹ್ಮ್
ನಮ್ಮ ಹಿರಿಯರಿಂದ ನಮಗೆ ಬಂದಿರೋದು ಇದೇನೆ ಜೆನೆಟಿಕ್ ಮೆಟೀರಿಯಲ್ ಅಂತ ಏನಂತೀವಿ, ಹೆರಿಡಿಟರಿ ಮೆಟೀರಿಯಲ್ ಅಂತ ಕರಿತೀವಿ, DNA ಮತ್ತೆ RNA.
ಹೌದು ಹೌದು.
ಈಗ ನಮ್ಮ ತಂದೆ ತಾಯಿಂದ ಬಂದಿರೋದು ನನಗೆ DNA, ಅವ್ರಿಗೆ ಅವರ ತಂದೆ ತಾಯಿಂದ ಬಂದಿರೋದು DNA.
ಹ್ಮ್ ಹ್ಮ್
ಈ DNA ಅಲ್ಲಿ ಮೆಸೇಜ್ ಇದೆ.
ಹ್ಮ್
DNA ಎಷ್ಟು ಅದ್ಭುತ ಇದು ಅಂದ್ರೆ, ಮೆಸೇಜ್, ಒಂದು ಮೆಸೇಜ್ ಹೆಂಗಿದೆ ಅಂತಂದ್ರೆ ಅದು ATGC ATGC ಅಂತ ಆಲ್ಫಾಬೆಟಿಕಲ್ಲಿ ನಾವು ಹೇಳ್ತೀವಿ, ಅದ್ರೊಳಗಡೆ ಇರೋದು ಅಡಿನಿನ್, ಗುವಾನಿನ್, ಸೈಟೋಸಿನ್, ಥಯಮಿನ್ ಅಂತ, ಅದು ನ್ಯೂಕ್ಲಿಯೋಟೈಡ್ಸ್ ಅಂತ.
ಹ್ಮ್ ಓಕೆ ಓಕೆ.
ಇದು ಹೆಂಗಿರುತ್ತೆ ಅಂತಂದ್ರೆ ಇದು ಡಿಕೋಡ್ ಆಗುತ್ತೆ.
ಹಾ.
ಆ ನಂತರದ ಕ್ಷಣದಲ್ಲಿ ಅದು ಜೀನ್ ಆ ಒಂದು ಸೀಕ್ವೆನ್ಸ್ ಇರುತ್ತಲ್ಲ, ATGC ATGC, ಆ ಒಂದು ಲೈನಲ್ಲಿ ಅಲೈನ್ ಆಗಿರುತ್ತೆ.
ಹ್ಮ್ ಅಂದ್ರೆ ಹೀಗೆ ಬರ್ಬೇಕು ಅಂತ ಒಂದಿರುತ್ತೆ ಅನ್ಕೊಳ್ಳೋಣ. ಹ್ಮ್ ಓಕೆ,
ಅದನ್ನು ಒಂದು ಪೋರ್ಷನ್ ನಾವು ಜೀನ್ ಅಂತ ಕರಿತೀವಿ.
ರೈಟ್.
ಆ ಜೀನ್ ನಮ್ಮ ದೇಹದಲ್ಲಿ ಪ್ರತಿ ಒಂದು ಕ್ರಿಯೆ ನಡಿಬೇಕು ಅಂದ್ರೆ ಆ ಜೀನ್ ಆಕ್ಟಿವೇಟ್ ಆಗ್ಬೇಕು.
ಹ್ಮ್
ಜೀನ್ಗಳು ಅದೇ 30,000 ಜೀನ್ಗಳಿದೆ ಸುಮಾರು, ಅಪ್ರಾಕ್ಸಿಮೇಟ್ ನಾನು ಹೇಳ್ತಾ ಇರೋದು 30,000 ಜೀನ್ ಇದೆ.
ಹ್ಮ್ ಓಕೆ. ಹ್ಮ್
ನೀವು ಉಸಿರಾಡಿದಾಗ ಅದ್ ಎಷ್ಟೋ ಲಕ್ಷಾಂತರ ಜೀನ್ಗಳು ಆಕ್ಟಿವೇಟ್ ಆಗುತ್ತೆ. ಆಮೇಲೆ ಅದ್ ಎಷ್ಟು ಬೇಕೋ ಅಷ್ಟು ಮಾತ್ರ ಆಗ್ಬಿಟ್ಟು ಆಮೇಲೆ ಸಪ್ರೆಸ್ ಆಗುತ್ತೆ.
ಓಕೆ.
ಇದು ಹಾಗೆ ನಡ್ಕೊಂತ ಬರ್ತಿರುತ್ತೆ, ಆಕ್ಟಿವೇಟ್ ಆಗೋದು, ಆಮೇಲೆ ಸಪ್ರೆಸ್ ಆಗೋದು, ಎಷ್ಟು ಬೇಕೋ ಅಷ್ಟು, ದೇಹಕ್ಕೆ ಎಷ್ಟು ಬೇಕೋ ಅಷ್ಟು.
ಹ್ಮ್
ಅದ್ರಲ್ಲಿ ಏನಾದ್ರೂ ಓವರ್ ಎಕ್ಸ್ಪ್ರೆಷನ್, ಜಾಸ್ತಿ ಏನಾದ್ರೂ ಪ್ರತಿಕ್ರಿಯಿಸಿದ್ರೆ ಕ್ಯಾನ್ಸರ್ ತರದ ಕಾಯಿಲೆಗಳು, ಕಮ್ಮಿ ಆಯ್ತು ಅಂತಂದ್ರೆ ಡಿಜನರೇಷನ್, ನಶಿಸಿ ಹೋಗುವಂಥದ್ದು. ಈಗ ಎಷ್ಟು ಅಕ್ಯುರೇಟ್ ಆಗಿದೆ ಅಂತಂದ್ರೆ ದೇಹದ ಒಳಗಡೆ ನಡೆಯೋದು ಪರ್ಫೆಕ್ಷನ್ ಟು the core ಅನ್ಬೋದು ನಾವು. ಒಂದು ಚೂರು ವ್ಯತ್ಯಾಸ ಆಗಲ್ಲ, ಎಲ್ಲೂ ಯಾವ ಸಂದರ್ಭದಲ್ಲೂ ಆಗೋದಿಲ್ಲ. ಆದ್ರೆ ಅಕಸ್ಮಾತ್ ಆ ಥರ ಏನಾರು ಆದ್ರೆ ಅದು ಕಾಯಿಲೆಗಳು ಅಂತ ಅನ್ಬೋದು.
ಓಕೆ
ಈಗ ಸಿಂಗಲ್ ಜೀನ್ ಡಿಸಾರ್ಡರ್ ಅಂತ ಮೊದಲನೇ ಕ್ಯಾಟಗರಿ, ಸಿಂಗಲ್ ಜೀನ್.
ಓಕೆ. ಹ್ಮ್
ಅಲ್ಲಿ ಒಂದೇ ಒಂದು ಜೀನು, ನಾನು ಹೇಳದೆ 30,000 ಜೀನಲ್ಲಿ ಒಂದು ಜೀನಲ್ಲಿ ಈ ತರದ್ದು ATGC ATGC ಅಂತನ್ನಲ್ಲ, ಅದು ಲಕ್ಷಾಂತರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಲಕ್ಷಾಂತರದಲ್ಲಿ ಒಂದರಲ್ಲಿ ವ್ಯತ್ಯಾಸ, ಒಂದೇ ಒಂದು ಎ ಅನ್ನೋದ್ರಲ್ಲಿ ವ್ಯತ್ಯಾಸ ಅಥವಾ ಟಿ ಅನ್ನೋದ್ರಲ್ಲಿ ಒಂದು ವ್ಯತ್ಯಾಸ ಆದ್ರೂ ಕಾಯಿಲೆ ಬಂದ್ಬಿಡುತ್ತೆ. ಒಂದೇ ಒಂದು ಸೂಕ್ಷ್ಮದಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ಅಂತ ಅನ್ಬಹುದು.
ಎಷ್ಟು ಸೂಕ್ಷ್ಮ ಇದೆ
ಲಕ್ಷಾಂತರ ಕೋಟ್ಯಾಂತರದಲ್ಲಿ ಒಂದು ವ್ಯತ್ಯಾಸ ಆದ್ರೂ ಕಾಯಿಲೆ ಬಂದ್ಬಿಡುತ್ತೆ.
ಅದ್ರಲ್ಲಿ ಒಂದೇ ಒಂದು ವ್ಯತ್ಯಾಸ.
ಅದನ್ನು single gene disorder, point mutation ಸಾಮಾನ್ಯ ಆಗಂತ. ಪಾಯಿಂಟ್ ಮ್ಯುಟೇಷನ್ ಒಂದು ಪಾಯಿಂಟ್ ಅಲ್ಲಿ ಒಂದು ಬದಲಾವಣೆ, ಮ್ಯುಟೇಷನ್ ಅಂದ್ರೆ ಒಂದು ಚೇಂಜ್ ಆಗ್ಬಿಟ್ಟಿದೆ, ಟ್ರಾನ್ಸ್ಫಾರ್ಮೇಶನ್ ಆಗಿದೆ ಅನ್ಕೊಳ್ಳಿ.
ಹ್ಮ್ ಚೇಂಜ್ ಓವರ್. ಹ್ಮ್
ಆದರೆ ಬರುವಂತಹ ಕಾಯಿಲೆಗಳು ಅದು ಒಂದು ಕೆಟಗರಿ.
ಹ್ಮ್
ಮೊದಲನೇದು ಅದನ್ನು ಸಿಂಗಲ್ ಜೀನ್ ಡಿಸಾರ್ಡರ್ ಅಂತ ಕರಿತೀವಿ.
ಜಿ ಎಸ್.
ಇದು ನೇಚರು ಒಂದು ಎಷ್ಟು ಅದ್ಭುತ ಅಂತಂದ್ರೆ, ಇದು ಕಾಯಿಲೆ ಬರಬೇಕು ಅಂತಂದ್ರೆ, ಇದೇನಾದ್ರೂ ಬರಬೇಕು ಅಂತಂದ್ರೆ ತಂದೆಯಿಂದನೂ ಅದು ಮ್ಯೂಟೇಷನ್ ಆಗಿರ್ಬೇಕು, ತಾಯಿಯಿಂದನೂ ಆಗಿರ್ಬೇಕು.
ಓ.
ಎರಡು ಸೇರಿದಾಗ ಮಾತ್ರ ಮಗುವಿಗೆ ಈ ಕಾಯಿಲೆ ಬರುತ್ತೆ. 95% ಆಫ್ ಈ ತರದ ಕಾಯಿಲೆಗಳು ಎರಡು ಮ್ಯೂಟೇಷನ್ ಆಗಿರ್ಬೇಕು.
ಹ್ಮ್.
ಎರಡು ಜೀನಿನ ಇನ್ನೊಂದನ್ನು ಅಲೀಲ್ ಅಂತ ಕರಿತೀವಿ, ಇನ್ನೊಂದು ಪಾರ್ಟ್ನರ್ ಇರುತ್ತಲ್ಲ.
ಹ್ಮ್.
ಈಗ ತಾಯಿಯಿಂದ ಎಗ್ಗಲ್ಲಿ ಬಂದಿರುತ್ತದು, ತಂದೆಯಿಂದ ಸ್ಪರ್ಮ್ ಅಲ್ಲಿ ಬಂದಿರುತ್ತೆ. ಇಬ್ರಿಗೂ ಮ್ಯೂಟೇಷನ್ ಆಗಿದ್ದಿದ್ರೆ ಅವಾಗೇನಾಗುತ್ತೆ, ಅವ್ರಿಗೆ ಸಿಂಗಲ್ ಅಲ್ಲಿ ಆಗಿದೆ, ಇವ್ರಿಗೆ ಒಂದು ಸಿಂಗಲ್, ಇವರಲ್ಲೂ ಒಂದು ಸಿಂಗಲ್ ಅಲ್ಲಿ ಆಗಿದೆ, ಎರಡು ಸೇರಿದಾಗ ಎರಡು ಕಾಪಿ ಆಗ್ಬಿಡುತ್ತೆ.
ಹ್ಮ್. ಹ್ಮ್.
ಅವಾಗ ಕಾಯಿಲೆ ಬರುತ್ತೆ.
ಓ.
ಅದು ಕಾಯಿಲೆ ಯಾವ ತರ ಅಂದ್ರೆ 3:1 ರೇಷಿಯೋ ಅಂತ ಕರಿತೀವಿ.
ಹ್ಮ್.
4 ಮಕ್ಕಳು ಹುಟ್ಟಿದ್ರೆ 4 ಮಕ್ಕಳಲ್ಲಿ ಒಂದು ಮಗು ಆರೋಗ್ಯವಂತವಾಗಿರುತ್ತೆ, ಇನ್ನ 2 ಮಕ್ಕಳು ಕ್ಯಾರಿಯರ್ ಅಂತ, ಅಂದ್ರೆ ಒಂದು ಕಾಪಿ ಮ್ಯೂಟೇಷನ್ ಆಗಿದೆ ಅವ್ರಿಗೆ ಆಲ್ರೆಡಿ.
ಹ್ಮ್. ಹ್ಮ್. ಓಕೆ.
ನೋಡಕ್ಕೆ ತುಂಬಾ ಚೆನ್ನಾಗಿದ್ದಾರೆ, ಯಾವುದೇ ಕಾರಣಕ್ಕೂ ನಿಮ್ಗೆ ಆ ತರ ಒಳಗಡೆ ತೊಂದರೆ ಇದೆ ಅಂತ ಯಾರಿಗೂ ಅವ್ರಿಗೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ.
ಅನ್ಸೋದೇ ಇಲ್ಲ. ಹ್ಮ್. ಹ್ಮ್.
ಅದು ಆ ತರ 2 ಮಕ್ಳಿರುತ್ತೆ.
ಹ್ಮ್.
ಒಂದು ಮಗುಗೆ ಕಾಯಿಲೆ, ಸಂಪೂರ್ಣ ಕಾಯಿಲೆ ಬಂದ್ಬಿಟ್ಟಿರುತ್ತೆ. ಹಾಗಾಗಿ 4ರಲ್ಲಿ ಒಂದು ಮಗು ಆರೋಗ್ಯವಂತವಾಗಿರುತ್ತೆ, 2 ಮಕ್ಕಳು ಕ್ಯಾರಿಯರ್ ಆಗಿರ್ತಾರೆ, ಒಂದು ಮಗುಗೆ ಕಾಯಿಲೆ ಬರುತ್ತೆ.
ಹ್ಮ್.
ಇಲ್ಲಿ ಇದು ಚಾನ್ಸ್ ಫ್ಯಾಕ್ಟರ್.
ಹ್ಮ್.
ಮೊದಲನೇದು ಚೆನ್ನಾಗೇ ಹುಟ್ಬೋದು, ಎರಡನೇ ಮಗು ಅಂತ ಅವ್ರು ಹೋದಾಗ ಅದಕ್ಕೆ ಕಾಯಿಲೆ ಬಂದಿರೋ ಅಂತ ಮಗು ಹುಟ್ಟುವ ಸಾಧ್ಯತೆ ಇದೆ, ಅಥವಾ ಮೊದಲನೇದೇ ಕಾಯಿಲೆಯಿಂದ ಹುಟ್ಟ ಅಂಥದ್ದು. ಈ ಗೆಮಿಟ್ ಸೆಗ್ರಿಗೇಷನ್ ಆಗುತ್ತಲ್ಲ, ಗೊತ್ತಿಲ್ಲ ಅದು ಯಾವ ರೀತಿ ಏನಾಗುತ್ತೆ ಗೊತ್ತಾಗಲ್ಲ, ಹೇಗ್ ಬೇಕಾದ್ರೂ ಆಗ್ಬೋದು, ಅವರ ಹಣೆ ಬರ ಅಂತ ಅನ್ಬೋದು.
ಸೊ ಪರ್ಮಿಟೇಷನ್ ಕಾಂಬಿನೇಷನ್ ಹೇಗ್ ಬೇಕಾದ್ರೂ ಆಗ್ಬೋದು. ಅಷ್ಟೇ.
ಕೆಲವು ಸಲ ಅಂತಾರೆ, ಇದು ಈ ಕಾಯಿಲೆಗಳನ್ನ ಯಾಕೆ ನೇಚರ್ ಈ ತರ ಮಾಡಿದೆ ಅಂದ್ರೆ, ಇದೇನಾದ್ರೂ ಬರೀ ಒಂದೇ ಒಂದು ಕಾಪಿಲಿ ಮ್ಯೂಟೇಷನ್ ಕಾಯಿಲೆ ಬರೋದಾಗಿದ್ರೆ ಇಡೀ ಜಗತ್ತಿನಲ್ಲಿ ಎಲ್ಲರಿಗೂ ಕಾಯಿಲೆ ಬರ್ದಿರೋದು, ಎಲ್ಲರಿಗೂ, ಪ್ರತಿ ಒಬ್ರಿಗೂ ಕಾಯಿಲೆ ಬರೋದು.
ಕಾಯಿಲೆನೇ ಇರ್ಬೇಕಾಗಿತ್ತು. ಕರೆಕ್ಟ್. ಹ್ಮ್.
ಬಟ್ ಇಲ್ಲಿ ಆ ಥರ ಇಲ್ಲ. ಏನಕ್ಕೆ ಅಂತಂದ್ರೆ 2 ಕಾಪಿ ಸೇರುವಂತ ಸಾಧ್ಯತೆ ಇದೆಯಲ್ಲ, ಅದು ತುಂಬಾ ಅಪರೂಪ. ಅದು ಎಲ್ಲಿ ಬರುತ್ತೆ ಅಂತಂದ್ರೆ ಸಂಬಂಧದಲ್ಲಿ ಮದುವೆ ಆಗ್ತಾರಲ್ಲ, ಆವಾಗ ಈ ಕಾಯಿಲೆ ಬರುವ, ಈ ಸಿಂಗಲ್ ಜೀನ್ ಡಿಸಾರ್ಡರ್ ಅಂತ ನಾನು ಏನ್ ಹೇಳಿದೆ, ಇದು ಬರುವ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ.
ಹ್ಮ್. ಈ ಸೋದರ ಸಂಬಂಧದಲ್ಲಿ ಆಗ್ತಾರಲ್ವಾ,
ಸೋದರ ಸಂಬಂಧದ ಮದುವೆ. ಅದಕ್ಕೋಸ್ಕರನೇ ಜೆನೆಟಿಸ್ಟ್, ಆಸ್ ಅ ಜೆನೆಟಿಸ್ಟ್ ನಾನೇನ್ ಹೇಳ್ತೀನಿ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಸೋದರ ಸಂಬಂಧದಲ್ಲಿ ಮದುವೆ ಆಗ್ಬೇಡಿ. ಈಗ ಆಗಿರೋರು, ಮೇಡಮ್ ನಾವು ಆಗಿದ್ದೀವಿ, ನಾವು ತುಂಬಾ ಚೆನ್ನಾಗಿದ್ದೀವಿ ಅಂತ ನೀವು ಹೇಳ್ಬೋದು. ಕಾರಣ ನಿಮ್ಗೆ ಏನಕ್ಕೆ ಆ ಥರ ತೊಂದರೆ ಆಗಿಲ್ಲ ಅಂದ್ರೆ, ನಾನು ಹೇಳಿದೆ 4 ಮಕ್ಕಳು ಕ್ಯಾರಿಯರ್ ಅಲ್ಲಿ ಏನಾಗಿರುತ್ತೆ ಅಂದ್ರೆ, ಸೋದರ ಮಾವ ಕ್ಯಾರಿಯರ್, ಈಗ ಅಕ್ಕನಿಗೂ ಒಂದು ಮ್ಯೂಟೇಷನ್ ಆಗಿದೆ, ತುಂಬಾ ಚೆನ್ನಾಗಿದ್ದಾರೆ ಅಕ್ಕ.
ಕ್ಯಾರಿಯರ್ ಇರ್ತವೆ ಅಂತ. ಹ್ಮ್. ಹ್ಮ್.
ಸೋದರ ಮಾವನ್ಗೂ ಒಂದೇ ಒಂದು ಮ್ಯೂಟೇಷನ್, ಒಂದರಲ್ಲಿ ಎರಡಿರುತ್ತಲ್ವಾ, ಪೆಟರ್ನಲ್ ಮೆಟರ್ನಲ್ ಅಂತ ಇರುತ್ತೆ, ಒಂದರಲ್ಲಿ ಮ್ಯೂಟೇಷನ್ ಆಗಿರುತ್ತೆ.
ಹ್ಮ್.
ಸೊ ನೋಡಕ್ ತುಂಬಾ ಎಕ್ಸಲೆಂಟ್ ಆಗಿರುತ್ತೆ. ಆಮೇಲೆ ಅಕ್ಕನ ಮಗಳಿಗೆ ಅಕ್ಕ ಕಾಂಟ್ರಿಬ್ಯೂಟ್ ಮಾಡ್ತಾಳೆ, ಅಕ್ಕನಿಂದ ಅಕ್ಕನ ಮಗಳಿಗೆ ಹೋಗಿರುತ್ತೆ.
ಕರೆಕ್ಟ್.
ಸೊ ಅಕ್ಕನ ಮಗಳಲ್ಲೂ ಒಂದರಲ್ಲಿ ಮ್ಯೂಟೇಷನ್ ಆಗಿದೆ.
ಒಂದ್ ಮ್ಯೂಟೇಶನ್ ಆಯ್ತು.
ಈಗ ಬೈ ಚಾನ್ಸ್ ಏನಾದ್ರೂ ಅವಳು ಸೋದರ ಮಾವನನ್ನ ಮದುವೆ ಆದ್ರೆ ಅವರಲ್ಲೂ ಇದೆ, ಇವರಲ್ಲೂ ಆ ಕಾಯಿಲೆಗೆ ಸಂಬಂಧಿಸಿದ ಆ ಒಂದು ಫ್ಯಾಮಿಲಿಲೇ ಇರುತ್ತೆ.
ಹ್ಮ್. ಹ್ಮ್.
ಅವಾಗ ಏನಾಗುತ್ತೆ, ಎರಡು ಸೇರಿದಾಗ ಹುಟ್ಟುವ ಮಕ್ಕಳಲ್ಲಿ, ನಾನು ಹೇಳಿದೆ 4 ಮಕ್ಕಳಲ್ಲಿ ಒಂದಕ್ಕೆ ತೊಂದರೆ ಆಗುತ್ತೆ, ಒಂದು ತುಂಬಾ ಅಬ್ಸಲ್ಯೂಟ್ಲಿ ನಾರ್ಮಲ್, ಅದಕ್ಕೆ ಏನು ತೊಂದರೆ ಆಗಿರಲ್ಲ, 2 ಕಾಪಿನೂ ಚೆನ್ನಾಗಿರುತ್ತೆ, ಇನ್ನೆರಡು ಮಕ್ಕಳು ಕ್ಯಾರಿಯರ್.
ಅಂಥದ್ದೇನಾದ್ರು ಆಗಿದ್ದಿದ್ರೆ ಖಂಡಿತವಾಗ್ಲೂ ಈಗ ನೋಡಿ, ಈಗ ಇಲ್ಲಿ ಒಂದು ವಾಕ್ಶ್ರವಣ ಸಂಸ್ಥೆ, ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಇದೆಯಲ್ಲ, ಅಲ್ಲಿ ನೀವು ಹೋಗಿ ಸುಮ್ಮನೆ ನೋಡಿದ್ರೆ ಅಲ್ಲಿ ಬರುವ ಮಕ್ಕಳು ಕಿವಿ ಕೇಳೋದಿಲ್ಲ, ಮಾತಾಡಕ್ ಬರಲ್ಲ, ಮೆಂಟಲ್ ರಿಟಾರ್ಡೇಷನ್ನು.
ಹೌದು, ಸ್ಪೀಚ್ ಅಂಡ್ ಹಿಯರಿಂಗ್ ಅಂತೀವಿ. ಯಪ್ಪ, ಅಲ್ಲಿ ಹೋದ್ರೆ ಹೆಂಗ್ ಅನ್ನಿಸ್ಬಿಡುತ್ತೆ ಅಂದ್ರೆ, ದೇವ್ರು ಇದ್ದಿದ್ರೆ ನಮ್ಮನ್ ಚೆನ್ನಾಗಿಟ್ಟಿದಾನಪ್ಪ, ಹೆಂಗೆಲ್ಲ ಅನುಭವಿಸ್ತಾ ಇದಾರೆ ಅನ್ನಿಸ್ಬಿಡುತ್ತೆ. ಅಲ್ಲಿ ಹೋದ್ರೆ ಕರಳ್ ಕಿವುಚ್ ಬರುತ್ತಲ್ಲ ಹೋದ್ರೆ.
ಖಂಡಿತ ಖಂಡಿತ. ನಾವು ಅದಕ್ಕೆ ನಾನು ಹೇಳ್ತೀನಿ, ಎಲ್ಲರೂ ಮಾತಾಡ್ತಾರಲ್ವಾ, ನಮ್ಗೆ ಅದಿಲ್ಲ, ನನ್ಗೆ ಪೊಸಿಷನ್, ನನ್ಗೆ ಪವರ್ ಇಲ್ಲ, ಅಧಿಕಾರ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ. ನೋಡಿ, ನಿಮಗೆ ದೇವ್ರು ಕೊಟ್ಟಿರೋ ಆಸ್ತಿ ಅಂತಂದ್ರೆ ಎರಡು ಕಣ್ಣು ಕಾಣ್ತಾ ಇದೆ, ಕಿವಿ, ಮೂಗು, ಮಾತು, ಮಾತಾಡಕ್ ಬರ್ತಾ ಇದೆ, ಮಾತಾಡ್ತಾ ಇದ್ದೀರಾ, ಯೋಚನೆ ಮಾಡೋ ಶಕ್ತಿ ಇದೆ, ಕೈ ಕಾಲಿದೆ, ಎಲ್ಲ ಇದೆ.
ಕೇಳಿಸ್ ಖಂಡಿತ. ಕೈ ಕಾಲ್ ಗಟ್ಟಿಯಾಗಿದೆ, ತಿಂದಿದ್ದು ಅರಗ್ತಾ ಇದೆ.
ಇದೇ ದೊಡ್ಡ ಆಸ್ತಿ. ಹರಗ್ತಾ ಇದೆ, ಎಲ್ಲ ದೇವ್ರು ಏನ್ ಬೇಕೋ ಕೊಟ್ಬಿಟ್ಟಿದ್ದಾನೆ. ಇನ್ನು ಮಿಕ್ಕಿದ್ದನ್ನ ನೀವು ಗಳಿಸ್ಕೊಳ್ಳಿ. ಬರ್ತಾ ಹುಟ್ಟುತ್ತಾನೆ ಎಲ್ಲ ಚೆನ್ನಾಗಿ ಬಂದಿದ್ದೀರಾ ನೀವು.
ನಿಜವಾಗ್ಲು
ಇನ್ನೂ ನಮ್ಗೆ ಅದಿಲ್ಲ ಇದಿಲ್ಲ ಅಂತ ಕೊರಗದ್ ಬೇಡ. ಕೊರಗದ್ ಬದಲು ನೀವು ಸಾಧನೆ ಕಡೆ ಹೋದ್ರೆ ನೀವು ಏನ್ ಬೇಕು ಅದು ನಿಮ್ಗೆ ಸಿಕ್ಕುತ್ತೆ ಅಂತ.
On a very serious note ನೀವು ಹೇಳಿದ್ ನಿಜ. ಅದೇ ಆಸ್ತಿ. ನಾವೇನಾರ
ಆಮೇಲೆ ನಾವು ಅಷ್ಟೇ ನೋಡಿ, ನಮ್ಮ ಮಕ್ಕಳು ಗಂಡ್ ಮಗು ಆಗ್ಲಿಲ್ಲ, ಹೆಣ್ಮಗು ಆಗ್ಲಿಲ್ಲ, ಕಪ್ಪಿಗಿದೆ ಬೆಳ್ಳಕ್ಕಿದೆ ಹಾಗೆ ಅಲ್ಲ, ಮಗು ನಾರ್ಮಲ್ ಆಗಿದ್ಯಾ, ಆರೋಗ್ಯವಾಗಿ ಹುಟ್ಟಿದ್ಯಾ, IQ ಸರಿ ಇದ್ಯಾ, ಸಾಕು.
ಅಷ್ಟೇ, ಆರೋಗ್ಯವಾಗಿ ಹುಟ್ಟಿದ್ಯಾ ಸಾಕಪ್ಪ ಸಾಕು. ಇವತ್ತಿನ ಕಾಲದ ಮಕ್ಳಿಗಂತುವೆ ಅಂದ್ರೆ ಸ್ವಲ್ಪ ಪ್ರಿಮೆಚ್ಯೂರ್ ಡೆಲಿವರೀಸ್ ನಾವು ತುಂಬಾ ನೋಡ್ತಾ ಇದೀವಿ.
ಹೌದು
ಹುಟ್ಟಿದ ಕೂಡ್ಲೆ ಫಸ್ಟ್ ಕಿವಿ ಕೇಳಿಸ್ತಿದ್ಯಾ, ಕಣ್ ಕಾಣಿಸ್ತಿದ್ಯಾ, ನರ್ವಸ್ ಡೆವಲಪ್ಮೆಂಟ್, ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗಿದ್ಯಾ, ಹಾರ್ಟ್ ಡೆವಲಪ್ಮೆಂಟ್.
ಹೌದು ಹೌದು,
ಹುಟ್ಟಿದ ಮಗುಗ್ 108 ಟೆಸ್ಟ್ಗಳು, ಸ್ಕ್ರೀನಿಂಗ್ಗಳು.
ಮಾಡ್ಲೇಬೇಕು. ಅದನ್ನ ನ್ಯೂ ಬಾರ್ನ್ ಸ್ಕ್ರೀನಿಂಗ್ ಅಂತೀವಿ, ಮಾಡ್ಲೇಬೇಕದು. ಏಕೆಂದ್ರೆ ಆ ತರ ಜಗತ್ತಲ್ಲಿ ನಾವಿದೀವಿ ಇವಾಗ.
We are not sure ಎಲ್ಲ ಸರಿಗಿದ್ಯಾ ಅಂತ.
ಹೌದು ಹೌದು
ಎದುರುಗಡೆ ಕೈ ಕಲ್ಲು ಕಣ್ಣು ಕೈ ಕಾಲು ಕಾಣೋ ಹಾಗೆ ಒಳಗ್ ಸರಿಗಿದ್ಯಾ ಇಲ್ವಾ ಅನ್ನೋ ಡೌಟ್ ಇರುತ್ತೆ ಇವತ್ತಿಗೆ.
ಹೌದು, ಖಂಡಿತ ತುಂಬಾ ಆತರ ತೊಂದರೆಗಳಿರುತ್ತೆ. ಇದನ್ನ ಸಿಂಗಲ್ ಜೀನ್ ಡಿಸಾರ್ಡರ್ ಅಂತೀವಿ.
ಹೌದು. ನೀವು ಈ ಸೋದರ ಸಂಬಂಧದ ಬಗ್ಗೆ ಈಗ ನೀವು ಟಾಪಿಕ್ ತಗೊಂಡ್ರಿ, ಅದಕ್ಕೆ ಕೇಳ್ತಾ ಇದೀನಿ.
ಹೌದು ಹೌದು.
ಈ ತರ ಸೋದರ ಸಂಬಂಧದಲ್ಲಿ ಮದ್ವೆ ಆದಾಗ ಯಾವ ರೀತಿ ಕಾಯಿಲೆಗಳು ಮಕ್ಳುಗಳಿಗೆ ಬರೋ ಸಾಧ್ಯತೆಗಳಿದೆ? ಎಲ್ಲಾ ತರ ಈ ಎಷ್ಟೋ ಸಾವಿರ ಕಾಯಿಲೆಗಳು ಹೇಳಿದ್ರಲ್ಲ, ಯಾವ್ದ್ ಬೇಕಾದ್ರೂ ಬರ್ಬೋದಾ?
ಹೌದು. ಅದ್ರಲ್ಲಿ ಸಿಂಗಲ್ ಜೀನ್ ಡಿಸಾರ್ಡರ್ ಅಲ್ಲಿ ನಾನು ಹೇಳ್ದೆ, ಒಂದೇ ಒಂದು ಜೀನಿನ ಒಂದೇ ಒಂದು ನ್ಯೂಕ್ಲಿಯೋಟೈಡ್ ವ್ಯತ್ಯಾಸ ಆದ್ರೆ ಕಾಯಿಲೆ ಬರುತ್ತೆ.
ಹ್ಮ್
ಅದರಲ್ಲಿ ಥ್ಯಾಲಿಸಿಮಿಯಾ ಅಂತ ಒಂದು ಕಾಯಿಲೆ ಇದೆ, ತುಂಬಾ ಕಾಮನ್ ಅದು ಇಂಡಿಯಾದಲ್ಲಿ.
ಹ್ಮ್ ಹ್ಮ್
ಅದು ಈ ಮಾರ್ವಾಡಿ ಫ್ಯಾಮಿಲಿ ಇಂಡಿಯಾದಲ್ಲೇನೆ ಆ ಒಂದು ಗ್ರೂಪ್ ಅಲ್ಲಿ ತುಂಬಾ ಜಾಸ್ತಿ.
ಹ್ಮ್ ಅದೇನ್ ಹಾಗೆ?
ಏನಕ್ಕೆ ಅಂತಂದ್ರೆ ಇನ್ಬ್ರೀಡಿಂಗು, ಎಲ್ಲ ರಿಲೇಷನ್ ಅಲ್ಲೇ ಮದುವೆ, ಅವ್ರು ಎಲ್ಲ ಅವ್ರದ್ದು ಎಲ್ಲ ಬಿಸ್ನೆಸ್ ಇದಲ್ವಾ, ಅಲ್ಲಲ್ಲಲ್ಲಲ್ಲೇ.
ಓಕೆ ಓಕೆ. ಸೊ ಅಲ್ಲಲ್ಲೇ ಇರ್ಲಿ ಅನ್ನೋ.
ಆಮೇಲೆ ಕೆಲವೊಂದು ಗ್ರೂಪ್ಗಳಲ್ಲಿ ಏನಿರುತ್ತೆ, ಒಂದು ಎಥಿನಿಕ್ ಗ್ರೂಪ್ ಅಂತ ಅಂತೀವಿ. ಈಗ ಒಂದು ಕಾಸ್ಟ್, ಒಂದು ಸಬ್ ಕಾಸ್ಟು, ಕೆಲವೊಂದು ಕಾಯಿಲೆ ಇನ್ಬ್ರೀಡಿಂಗು.
ಹ್ಮ್ ಹ್ಮ್
ಮೊದಲೆಲ್ಲ ನೋಡಿ ಎಲ್ಲ ಜಾಸ್ತಿ ಸೋದರ ಸಂಬಂಧದಲ್ಲೇ ಮದುವೆ ಆಗೋರು.
ಹ್ಮ್
ಇತ್ತೀಚೆಗೆ ಅದೆಲ್ಲ ಸ್ವಲ್ಪ ಬೇರೆನೋ ಮಾಡ್ಕಂತಾರೆ, ಬೇರೆ ಕಾಸ್ಟಲ್ಲೂ ಆಗ್ತಾ ಇದ್ದಾರೆ, ಸ್ವಲ್ಪ ಬೇರೆ ತರ ಆಗ್ತಿದೆ. ಮೊದಲೇನು ಅಂತಂದ್ರೆ ಸೋದರ ಸಂಬಂಧದಲ್ಲಿ ಅಂತಂದ್ರೆ ಈಗ ಸೋದರ ಮಾವ ಒಳ್ಳೆ ಕೆಲ್ಸದಲ್ಲಿದ್ದಾನೆ ಅಂದ್ರೆ ವರದಕ್ಷಿಣೆ ಕೊಡಂಗಿಲ್ಲ, ಅಕ್ಕ ತನ್ನ ಮಗಳನ್ನ ಮದ್ವೆ ಮೊದಲೇ ಫಿಕ್ಸ್ ಆಗ್ಬಿಡುತ್ತೆ, ಮಾಡ್ಬಿಡೋದು.
ಹ್ಮ್ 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 ಹೌದು ಹೌದು.
ಆಮೇಲೆ ಏನು ಅಂದ್ರೆ ಮಗಳನ್ನೇ ಕೊಟ್ರೆ ತಾನು ತವ್ರ ಮನೆಗೆ ಹೋಗ್ಬೋದು ಅನ್ನೋದು. ಇವ್ ಎಲ್ಲಾ ತರದ್ದು ಸೋಷಿಯಲಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಎಲ್ಲಾ ತರ ಎಮೋಷನಲಿ ನಾವೊಂದು ಬೈಂಡ್ ಆಗೋದಕ್ಕೆ ಏನ್ ಮಾಡ್ತಿದ್ರು, ಸಂಬಂಧದಲ್ಲೇ ಆಗೋರು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ವ್ಯವಹಾರ, ವ್ಯವಹಾರ ನಂದು ಬೇರೆಯವ್ರಿಗೆ ಹೋಗ್ಬಾರ್ದು ಅನ್ನೋದಕ್ಕೆ ಹತ್ತತ್ರದಲ್ಲಿ ಅದೊಂದು ಥ್ಯಾಲಿಸೀಮಿಯಾ ಇದೆಯಲ್ಲ, ಆಲ್ಫಾ ಥ್ಯಾಲಿಸೀಮಿಯಾ, ಬೀಟಾ ಥ್ಯಾಲಿಸೀಮಿಯಾ ಅಂತಿದೆ.
ಹ್ಮ್ ಹ್ಮ್
ಇದು ಒಂದೇ ಒಂದು ಜೀನಿನ ಮ್ಯೂಟೇಷನ್ ಅಲ್ಲಿ ಆಗುವಂತಹ ಥ್ಯಾಲಿಸಿಮಿಯಾ ಅಂತಂದ್ರೆ ಅವ್ರಿಗೆ ಈ ಹಿಮೋಗ್ಲೋಬಿನ್ ಇದೆಯಲ್ಲ, ನಮ್ಮ ರಕ್ತ ಇದೆಯಲ್ಲ, ಅದರಲ್ಲಿ ಕೆಂಪು ರಕ್ತ ಕಣಗಳು ಅಂತಿದೆ.
ಏನದು ಆಕ್ಚುಲಿ ಕಾಯಿಲೆ? ಹೌದು, RBC.
ಅದರಲ್ಲಿ RBC ಹಿಮೋಗ್ಲೋಬಿನ್ ಅಂತ ಇದೆ.
ಹೌದು,
ಹಿಮೋಗ್ಲೋಬಿನ್ ಅಂತ ಒಂದು ಪ್ರೋಟೀನ್ ಅದು.
HB.
ಅದ್ರ ಕೆಲಸ ಏನು ಅಂತಂದ್ರೆ ಆಕ್ಸಿಜನ್ ಇದೆಯಲ್ಲ, ಅದು ನಮ್ಮ ಶ್ವಾಸಕೋಶದಲ್ಲಿ ನಾವು ಉಸಿರಾಡಿದಾಗ ಆಕ್ಸಿಜನ್ ತಗಂತೀವಲ್ಲ, ಅದನ್ನ ಬೈಂಡ್ ಮಾಡ್ಕೊಂಡು ಅಲ್ಲಿಂದ ಏನ್ ಮಾಡುತ್ತೆ, ಅದು ದೇಹದ ಎಲ್ಲಾ ಭಾಗಗಳಿಗೆ ಆಕ್ಸಿಜನ್ ಸಪ್ಲೈ ಮಾಡುತ್ತೆ.
ಕರೆಕ್ಟ್
ನಾವು ಬದುಕಿದೀವಿ ಅಂತಂದ್ರೆ ಆಕ್ಸಿಜನ್ ಇಂದಾನೆ ಅಲ್ವಾ?
ಕರೆಕ್ಟ್. ಹೌದು.
ಎಲ್ಲ ಬರೀ ಆಕ್ಸಿಜನ್ ಅಲ್ಲ, ನ್ಯೂಟ್ರಿಷನ್ ಅಷ್ಟೇ. ನಾವ್ ಏನೇನು ಸೇವಿಸ್ತೀವಿ ಅದು ದೇಹದ ಎಲ್ಲಾ ಭಾಗಗಳಿಗೆ ಹೋಗ್ಬೇಕದು. ನಾವು ತಿಂದಿರೋ ಅಂತದ್ದು ಶಕ್ತಿ ಏನಿದೆ ಎಲ್ಲಾ ಜೀವಕೋಶಗಳಿಗೆ ಹೋಗ್ಬೇಕು, ಹೃದಯಕ್ಕೆ ಹೋಗ್ಬೇಕು, ನರಕೋಶಕ್ಕೆ ಹೋಗ್ಬೇಕು, ಶ್ವಾಸಕೋಶಕ್ಕೆ ಹೋಗ್ಬೇಕು, ಎಲ್ಲಾ ಕಡೆಗೂ ಈ ರಕ್ತನಾಳಗಳ ಮುಖಾಂತರ ಹೋಗುತ್ತೆ. ಆ ಹಿಮೋಗ್ಲೋಬಿನ್ ನಲ್ಲಿ ಬದಲಾವಣೆ ಆಗುತ್ತೆ. ಮ್ಯೂಟೇಷನ್ ಆದಾಗ ಏನಾಗುತ್ತೆ ಅಂದ್ರೆ ಈ ಪ್ರೋಟೀನ್ಗಳಿರುತ್ತಲ್ಲ, ಅದ್ರ ಶೇಪ್ ಬೇರೆ ಆಗ್ಬಿಡುತ್ತೆ.
ಓ.
ಶೇಪ್ ಬೇರೆ ಆದಾಗ ಆಕ್ಸಿಜನ್ ಬೈಂಡ್ ಆಗಲ್ಲ, ಆಕ್ಸಿಜನ್ ಅದು ಸೇರ್ಕೊಳ್ಳಲ್ಲ. ಸೊ ಅಂಥ ಮಕ್ಕಳಿಗೆ ಯಾವಾಗ್ಲೂ ಏನಂದ್ರೆ ಅನಿಮಿಕ್ ಇರ್ತಾರೆ. ಆಮೇಲೆ ಏನಾಗುತ್ತೆ, ಇದು ಆಕ್ಸಿಜನ್ ಬೈಂಡ್ ಆಗದೆ ಹೋದ್ರೆ ಕೆಲವು ಸಲ ಅದ್ರ ಶೇಪ್ಗಳು ಬೇರೆ ಆದ್ರೆ ಅದೇನಾಗುತ್ತೆ, ಬ್ಲಾಕ್ಗಳಾಗ್ಬಿಡುತ್ತೆ ಬೇರೆ ಬೇರೆ ಕಡೆ. ವ್ಯಾಸೋ ಅಕ್ಲೂಸಿವ್ ಕ್ರೈಸಿಸ್ ಅಂತ, ರಕ್ತನಾಳಗಳಲ್ಲಿ ಬ್ಲಾಕೇಜ್. ಆವಾಗ ಅದನ್ನ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದು ತುಂಬಾ, it is a ಮಗು ಹುಟ್ಟಿದಾಗಿನಿಂದ ಅವರು ಸಾಯೋವರೆಗೂ ಕಂಟಿನ್ಯೂಸ್ ಮೆಡಿಕೇಶನ್ ಅಲ್ಲೇ ಇರಬೇಕು.
ಅವ್ರಿಗೆ ಬ್ರೀದಿಂಗ್ ಇಶ್ಯೂಸು ಎಲ್ಲ ಆಗ್ತಿರತ್ತೆ,
ಬ್ರೀದಿಂಗ್ ಇಶ್ಯೂ, ಇಷ್ಟು ದೂರ ನಡೆಯೋಕ್ಕಾಗಲ್ಲ, ಮತ್ತೆ ಬೆಟ್ಟಗಳು ಹತ್ತಕ್ಕಾಗಲ್ಲ, ಆಮೇಲೆ ಹೈಪಾಕ್ಸಿಕ್ ಕಂಡೀಷನ್, ಆಕ್ಸಿಜನ್ ಕಮ್ಮಿ ಆಗ್ಬಿಡುತ್ತೆ.
ಇನ್ಕ್ಲಿನೇಷನ್ಸ್ ಆಗಲ್ಲ.
ಆಕ್ಸಿಜನ್ ಕಮ್ಮಿ ಇರೋ ಜಾಗಕ್ಕೆ ಹೋದ್ರೆ ಇನ್ನೂ ಜಾಸ್ತಿ ತೊಂದರೆಗಳಾಗೋಗುತ್ತೆ. ಏನು ಸ್ಟ್ರೈನ್ ಕೆಲಸ ಮಾಡೋಕ್ಕಾಗಲ್ಲ, ತುಂಬಾ ಇದೆ.
ಆ ತರ ಮಕ್ಕಳು ಎಷ್ಟು ಬದುಕುವ ರೇಷಿಯೋ ಎಷ್ಟಿರುತ್ತೆ ಚಾನ್ಸಸ್?
ಆ ಚಾನ್ಸ್ ಅಂದ್ರೆ ನೀವು ಹೇಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಅನ್ನೋದ್ರ ಮೇಲೆ. ಅವ್ರಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಈ ಡಯಾಲಿಸಿಸ್ ಇದ್ರ ತರ ಮಾಡ್ತಾರೆ, ಟ್ರಾನ್ಸ್ಫ್ಯೂಷನ್ ಮಾಡ್ತಾರೆ, ಬ್ಲಡ್ ಟ್ರಾನ್ಸ್ಫ್ಯೂಷನ್. ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ತಾನೆ ಇರಬೇಕು, ಸಿವಿಯಾರಿಟಿ ಅದ್ರ ಮೇಲೆ.
ಅಯ್ಯೋ,
ಈ ತರ ಥ್ಯಾಲಿಸಿಮಿಯಾ ಆಗ್ಬೋದು. ಆಮೇಲೆ ಫಿನೈಲ್ ಕ್ಯುಟಿನ್ಯೂರಿಯಾ ಅಂತ ಇದೆ.
ಅಂದ್ರೆ
ಆ ಫಿನೈಲ್ ಕ್ಯುಟಿನ್ಯೂರಿಯಾ ಅಂದ್ರೆ ಈಗ ನಾವು ಏನೇ ತಿಂದ್ರೋ ದೇಹಕ್ಕೆ ಹೋದಾಗ ಏನಾಗುತ್ತೆ ಅಂದ್ರೆ ಅದು ಈಗ ಕಾರ್ಬೋಹೈಡ್ರೇಟ್ ತಗಂತೀವಲ್ವಾ, ಅದೇನಾಗುತ್ತೆ ಫೈನಲಿ ಶುಗರ್ ಆಗುತ್ತೆ, ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿ ದೇಹಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್ ಹೌದು, ಎಸ್.
ಆಮೇಲೆ ಪ್ರೋಟೀನ್ ಎಲ್ಲ ನಾವು ತಗಂತೀವಲ್ಲ, ಅದು ಅಮೈನೋ ಆಸಿಡ್ ಆಗಿ ಕನ್ವರ್ಟ್ ಆಗಿ ದೇಹದ ಎಲ್ಲಾ ಭಾಗಕ್ಕೆ ಹೋಗುತ್ತೆ.
ಹ್ಮ್
ಫ್ಯಾಟ್ ತಗಂತೀವಲ್ಲ, ಅದು ಫ್ಯಾಟಿ ಆಸಿಡ್ ಲಿಪಿಡ್ಸ್ಗಳು ಫೈನ್ ಪಾರ್ಟಿಕಲ್ ಆಗಿ ಜೀವಕೋಶಗಳಿಗೆಲ್ಲ ಹೋಗುತ್ತೆ, ಕೊಲೆಸ್ಟ್ರಾಲ್ ಮಾಲಿಕ್ಯೂಲು ಅದೆಲ್ಲ ಆಗಿ ಅಲ್ಲಿಗೆ ಹೋಗಿ ಅದು ಎನರ್ಜಿ ಸಪ್ಲೈ ಮಾಡೋ ಅಂಥದ್ದು.
ಹ್ಮ್ ಹ್ಮ್
ಈ ಪಾತ್ವೇಲಿ ಏನಾಗುತ್ತೆ, ಫಿನೈಲ್ ಕ್ಯುಟಿನ್ಯೂರಿಯಾದಲ್ಲಿ ಫಿನೈಲ್ ಅಲಿನಿನ್ ಅಂತ ಒಂದು ನಾವು ಸೇವಿಸುವ ಆಹಾರದಲ್ಲಿ ಅಮೈನೋ ಆಸಿಡ್ ಇರುತ್ತೆ. ಅಮೈನೋ ಆಸಿಡ್ ಥೈರೋಸಿನ ಕನ್ವರ್ಟ್ ಆಗಲ್ಲ.
ಹ್ಮ್
ಆಗ ನೆಕ್ಸ್ಟ್ ಇನ್ನೊಂದು A to B ಆಗ್ಬೇಕಲ್ವಾ, ಆ ಬಿ ಆಗೋದಿಲ್ಲ.
ಓಕೆ.
ಈಗ ಫಾರ್ ಎಕ್ಸಾಂಪಲ್, ಈಗ ಡಯಾಬಿಟಿಕ್ ಅಂದ್ರೆ ನಾವು ಸೇವಿಸುವ ಆಹಾರದಲ್ಲಿರುವ ಗ್ಲೂಕೋಸ್ ಜಾಸ್ತಿ ಆದಾಗ ಅದು ಇನ್ಸುಲಿನ್ ಮುಖಾಂತರ ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗಬೇಕು, ಆಗೋದಿಲ್ಲವಲ್ಲ ಅದು. ಆ ಥರ ಇದು ಬ್ಲಡ್ ಅಲ್ಲೇ ಇರುತ್ತೆ.
ಅದ್ ಬ್ಲಡ್ ಅಲ್ಲೇ ಸೇರ್ಕೊಂಡು.
ಈಗ ಫಿನೈಲ್ ಅಲಿನಿನ್ ಬ್ಲಡ್ ಅಲ್ಲಿ ಇರುತ್ತೆ. ರಕ್ತದಲ್ಲಿ ಯಾವುದೇ ಗ್ಲೂಕೋಸ್ ಆಗ್ಬೋದು, ಫಿನೈಲ್ ಅಲಿನಿನ್ ಆಗ್ಬೋದು, ನೀವು ಏನೇ ತಗೊಂಡ್ಲಿ, ಅಮೃತನೇ ಆಗ್ಲಿ, ರಕ್ತದಲ್ಲಿ ಜಾಸ್ತಿ ಇತ್ತು ಅಂದ್ರೆ ವಿಷನೇ.
ಅದಕ್ಕೆ ಹೆಚ್ಚಾದ್ರೆ ಅಮೃತ ವಿಷ ಅಂತಾರಲ್ಲ. ಗ್ಲೂಕೋಸ್ ಅನ್ನೋದು ಎನರ್ಜಿ ಕೊಡೋ ಅಂಥದ್ದು ಅಲ್ವಾ? ಗ್ಲೂಕೋಸ್ ಕಮ್ಮಿ ಆದ್ರೆ ನಮ್ಮ ಬ್ರೈನ್ ಡ್ರೈನ್ ಆಗ್ಬಿಡುತ್ತೆ ಅದು ಅಲ್ವಾ?
ವರ್ಕ್ ಆಗಲ್ಲ. ಹೌದು.
ಅದು ಜಾಸ್ತಿ ಆದ್ರೆ ಅದೇ ವಿಷ. ಹಾಗಾಗಿ ಈ ಫಿನೈಲ್ ಕ್ಯೂಟನ್ಯೂರಿಯಾದಲ್ಲಿ ಏನಾಗುತ್ತೆ, ಫಿನೈಲ್ ಅಲಿನಿನ್ ಥೈರೋಸಿನ್ ಕನ್ವರ್ಟ್ ಆಗಲ್ಲ. ಸೊ ರಕ್ತದಲ್ಲಿ ಫಿನೈಲ್ ಅಲಿನಿನ್ ಇರುತ್ತೆ, ಟಾಕ್ಸಿನ್ ಅದು.
ಓಕೆ, ಇದಿಷ್ಟು ನೀವು ಹೇಳ್ತಾ ಇರೋದು ಟೆಕ್ನಿಕಲ್ ಆಯ್ತು.
ಅದೇನಾಗುತ್ತೆ?
ಅಂದ್ರೆ ಒಬ್ಬ ಕಾಮನ್ ಮ್ಯಾನು ಈ ರೋಗ ನೀವು ಏನ್ ಹೇಳ್ತಾ ಇದ್ದೀರಾ ಅದನ್ನ ಹೇಗೆ ಅರ್ಥ ಮಾಡ್ಕೋಬೇಕು? ಸಿಂಪ್ಟಮ್ಸ್ ಏನು?
ಸಿಂಪ್ಟಮ್ ಅಂತಂದ್ರೆ